Taste Daily. Taste the Daily.
Bagalkot ಜಿಲ್ಲೆ ಮುಧೋಳ ತಾಲೂಕಿನ ಲೋಕಾಪುರದಲ್ಲಿ ಹಬ್ಬಗಳ ಸಂಭ್ರಮಕ್ಕೆ ಟಫ್ ರೂಲ್ಸ್ಗಳನ್ನು ತರಲಾಗ್ತಾ ಇದೆ. ಪೊಲೀಸರಿಂದ ಟಫ್ ರೂಲ್ಸ್ ಜಾರಿ ಮಾಡ್ತಾ ಇದ್ದಾರಂತೆ. ಇವತ್ತು ಈ ವಿಚಾರವಾಗಿ ಸಹಜವಾಗಿ ಯಾವುದೇ ಹಬ್ಬ, ಯಾವುದೇ ಉತ್ಸವ, ಯಾವುದೇ ರೀತಿಯ ದೊಡ್ಡ ಕಾರ್ಯಕ್ರಮಗಳಾದಾಗ ಶಾಂತಿ ಸಭೆ ಕರೆಯೋದು ಮಾಮೂಲಿ. ಜಿಲ್ಲಾ ಮಟ್ಟದಲ್ಲೂ ಕರೆದಿರ್ತಾರೆ, ಬಾಗಲಕೋಟೆ ಜಿಲ್ಲಾ ಮಟ್ಟದಲ್ಲೂ ಇರುತ್ತೆ, ಗ್ರಾಮ ಮಟ್ಟದಲ್ಲೂ ಕೂಡ ಕರೆದಿದ್ದಾರೆ. ಗಣೇಶೋತ್ಸವ, ಈದ್ ಮಿಲಾದ್ಗೆ ಕೆಲವಷ್ಟು ಷರತ್ತುಗಳನ್ನು ಹಾಕ್ಕೊಂಡಿದ್ದಾರೆ. ರಾತ್ರಿ 10 ಗಂಟೆ ನಂತರ ಯಾವುದೇ ಮೆರವಣಿಗೆ ಮಾಡಬಾರ್ದು. 17 ಟಫ್ ರೂಲ್ಸ್ಗಳನ್ನು ಜಾರಿಗೊಳಿಸಿದೆ ಪೊಲೀಸ್ ಇಲಾಖೆ. ಷರತ್ತು ಮುರಿದವರಿಗೆ ತಕ್ಕ ಬಿಸಿ ಮುಟ್ಟಿಸಲಿಕ್ಕೆ ಖಾಕಿ ಸಜ್ಜಾಗ್ತಾ ಇದೆ.
ಸೂಚನೆಗಳು ವಾಡಿಕೆಯಂತೆ ಪ್ರತಿ ವರ್ಷ ಕೂಡ ಪೊಲೀಸ್ ಇಲಾಖೆಯಿಂದ ತಮ್ಮನ್ನೆಲ್ಲ ಕರೆಸಿ ಕೆಲವೊಂದು ಸೂಚನೆಗಳನ್ನ ನೀಡ್ತಾ ಬಂದಿದ್ದಾರೆ. ಕಳೆದ ಬಾರಿ ಕೂಡ ತಮಗೆ ಇಲ್ಲಿರ್ತಕ್ಕಂತಹ ಸ್ಥಳೀಯ ಮಟ್ಟದ ಅಧಿಕಾರಿಗಳು ನಮ್ಮನ್ನೆಲ್ಲ ಕರೆಸ್ಬಿಟ್ಟು ನಮಗೆ ಸೂಚನೆಗಳು ಹಾಗೂ ಪಾಲನೆ ಮಾಡ್ತಕ್ಕಂಥ ವಿಷಯಗಳ ಬಗ್ಗೆ ಚರ್ಚೆ ಮಾಡಿರ್ತಾರೆ. ಅದೇ ರೀತಿ ಪುನರ್ಮನನ ಮಾಡಲಿಕ್ಕೋಸ್ಕರ ಪುನಃ ಈ ವರ್ಷ ಕೂಡ ನಾವು ಈ ಒಂದು ಶಾಂತಿ ಸಭೆಯನ್ನು ಕರೆಸಿದ್ವಿ. ಶಾಂತಿ ಸಭೆಯ ಉದ್ದೇಶ ಇಷ್ಟೇ, ತಾವೆಲ್ಲರೂ ಕೂಡ ಆಯಾ ಭಾಗದ ಹಿರಿಯರಿದ್ದೀರಿ ತಾವೆಲ್ಲರೂ ಕೂಡ, ಹಾಗೂ ಗಣೇಶ್ ಮಂಡಳಿಯ ಪದಾಧಿಕಾರಿಗಳಿದ್ದೀರಿ, ಯುವಕರು ಕೂಡ ಇದ್ದೀರಿ. ಏನೋ ತಮ್ಮ ಮೇಲೆ ಸಾಕಷ್ಟು.